ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ಏಪ್ರಿಲ್ ತಿಂಗಳ ರಜೆ ಕಳೆದು ಮೇ ತಿಂಗಳಿಗೆ ಕಾಲಿಟ್ಟಿದ್ದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ ಶಾಲೆ ಪ್ರಾರಂಭವಾಗಲಿದೆ ಅಲ್ವಾ? ಹಾಗಾಗಿ ನಾವು ಕಲಿಕೆಗೆ ಸ್ವಲ್ಪ ಒಂದು ಪ್ರಯತ್ನವನ್ನು ಪಡೋಣ. ಇವತ್ತಿಂದ ದಿನಕ್ಕೊಂದು ವಿಜ್ಞಾನ ಪ್ರಯೋಗವನ್ನು ನಾನು ನೀವು ಸೇರಿ ಮಾಡ್ತಾ ಹೋಗೋಣಂತೆ. ನಮ್ಮ ಮನೆಯಲ್ಲಿ ಸಿಗುವಂತಹ ದಿನನಿತ್ಯ ಬಳಸುವಂತಹ ವಸ್ತುಗಳನ್ನ ಬಳಸ್ಕೊಂಡು ದಿನಕ್ಕೆ ಒಂದು ವಿಜ್ಞಾನ ಪ್ರಯೋಗವನ್ನು ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನೀವು ಸಹ ಈ ರೀತಿ ನಿಮ್ಮಲ್ಲಿ ಸಿಗುವಂಥ ವಸ್ತುಗಳನ್ನ ಬಳಸ್ಕೊಂಡು ನೀವು ಸಹ ಪ್ರಯೋಗವನ್ನು ಮಾಡಿ ನನಗೆ ಕಳಿಸ್ಬೋದು. ಹಾಗಾಗಿ ಇವತ್ತಿಂದ ದಿನಕ್ಕೊಂದು ವಿಜ್ಞಾನದ ಪ್ರಯೋಗವನ್ನು ನಾನು ಮಾಡ್ತಾ ಹೋಗ್ತೀನಿ. ನೀವು ಸಹ ನನ್ನ ಜೊತೆಗೆ ಜಾಯ್ನ್ ಆಗಿ ಜಾಯ್ನ್ ಆಗ್ತೀರಲ್ವಾ? ಇವತ್ತೇ ನಮ್ಮ ಮನೆ ಸಿಗುವಂತಹ ನಿಂಬೆಹಣ್ಣು, ಅರಶಿನ ಮತ್ತು ಸೋಪಿನ ಪುಡಿ ಇವುಗಳನ್ನ ಬಳಸ್ಕೊಂಡು ಒಂದು ಚಿಕ್ಕದಾದಂತಹ ಪ್ರಯೋಗವನ್ನು ಮಾಡ್ತಾ ಹೋಗೋಣ. ಪ್ರತಿನಿತ್ಯ ಶಾಲೆ ಪ್ರಾರಂಭವಾಗುವವರೆಗೂ ದಿನಕ್ಕೊಂದು ವಿಜ್ಞಾನದ ಪ್ರಯೋಗ. ಹಾಗಾದರೆ ಬನ್ನಿ, ಈ ಪ್ರಯೋಗವನ್ನು ಈಗ ನಾನು ನಮ್ಮ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನೀವು ಸಹ ಇದೇ ಥರ ವಿಜ್ಞಾನ ಪ್ರಯೋಗವನ್ನು ನೀವು ಮಾಡೋದಾದರೆ ನನಗೆ ಕಳಿಸ್ಬೋದು. Thank you. ಈ ಒಂದು ಚಿಕ್ಕ ಪ್ರಯೋಗಕ್ಕೆ ಬೇಕಾಗಿರುವಂಥ ವಸ್ತುಗಳು ಯಾವಪ್ಪ ಅಂತಂದರೆ, ಒಂದು ನಿಂಬೆಹಣ್ಣು, ಅರಿಶಿಣದ ಪುಡಿ, ನೀರು, ಸೋಪಿನ ಪೌಡ್ರು, ಒಂದು ಚಮಚ. ಇನ್ನೊಂದ್ಸರಿ ಕೇಳಿಸ್ಕೊಳ್ರಿ, ಒಂದು ನಿಂಬೆಹಣ್ಣು, ಅರಿಶಿಣ, ನೀರು ಮತ್ತು ಸೋಪಿನ ಪೌಡ್ರು. ಈ ನಾಲ್ಕು ವಸ್ತುಗಳನ್ನು ಬಳಸ್ಕೊಂಡು ಸುಲಭವಾಗಿ ನಾವು ಒಂದು ವಿಜ್ಞಾನದ ಪ್ರಯೋಗವನ್ನು ನಿಮಗೆ ಮಾಡ್ಬೋದು. ಮೊದಲಿಗೆ ಯಾವ ರೀತಿ ಮಾಡ್ತೀವಿ ಅಂತ ನೋಡೋಣ. ಮೊದಲು ಒಂದು ಚಮಚ ಅರಿಶಿಣವನ್ನು ತೆಗೆದುಕೊಂಡು ಅದನ್ನು ನೀರಿಗೆ ಹಾಕಿ ನಿಧಾನಕ್ಕೆ ಅರಿಶಿಣ ನೀರಲ್ಲಿ ಕರಗಲಿ, ನಿಧಾನಕ್ಕೆ ಕಲಕಿ ಅದನ್ನ. ಈಗ ಅರಿಶಿಣದ ದ್ರಾವಣ ಆಯಿತು. ಇದಕ್ಕೆ ನಾವೇನು ಮಾಡೋಣ ಅಂತೇಳಿದರೆ, ಸ್ವಲ್ಪ ಸೋಪಿನ ಪೌಡ್ರನ್ನ ನಿಧಾನಕ್ಕೆ ಹಾಕ್ತಾ ಹೋಗೋಣ ಅಂತೆ. ನಿಧಾನ ಗಮನಿಸಿ ಏನಾಗ್ತಿದೆ ಅಂತೇಳಿ. ಈಗ ಸೋಪಿನ ಪೌಡ್ರನ್ನ ಹಾಕ್ತಿದ್ದೀವಿ. ಹಾಕಿದಷ್ಟಿಗೆ ಏನಾಯಿತು, ಅರಿಶಿಣದ ಬಣ್ಣ ಹೋಗಿ ಬಣ್ಣದಲ್ಲಿ ಬದಲಾವಣೆ ಆಗಿ ಕೆಂಪು ಬಣ್ಣದ ದ್ರಾವಣ ಆಗಿ ಪರಿವರ್ತನೆ ಆಯಿತು. ಅಂದರೆ ಅರಿಶಿಣ ಇದ್ದಿದ್ದು ಏನಾಯಿತು, ಕೆಂಪು ಬಣ್ಣಕ್ಕೆ ತಿರುಗ್ತು. ಯಾವಾಗ? ಸೋಪಿನ ಪೌಡ್ರು ಹಾಕಿದಾಗ. ಈಗ ನಾವೇನು ಮಾಡೋಣ ಅಂತ ಹೇಳಿದ್ರೆ, ಮತ್ತೆ ಒಂದು ಚಾಕುನ ತೆಗೆದುಕೊಂಡು ನಿಂಬೆಹಣ್ಣನ್ನು ಕಟ್ ಮಾಡೋಣಂತೆ. ಆ ನಿಂಬೆಹಣ್ಣನ್ನು ಕಟ್ ಮಾಡಿ ಮತ್ತೆ ನಾವು ಈ ದ್ರಾವಣಕ್ಕೆ ಹಾಕ್ತಾ ಹೋಗೋಣಂತೆ. ನಿಧಾನ ಗಮನಿಸಿ ಏನಾಗುತ್ತೆ ಅಂತೇಳಿ ನೋಡಿ. ಬಣ್ಣ ಎಷ್ಟು ಚೆನ್ನಾಗಿ ಬದಲಾವಣೆ ಆಗ್ತಿದೆ. ನಿಂಬೆ ರಸವನ್ನು ಹಾಕ್ದಂತೆಲ್ಲ ಪುನಃ ಕೆಂಪು ಬಣ್ಣ ಇದ್ದಿದ್ದು ಅರಿಶಿನ ಬಣ್ಣಕ್ಕೆ ತಿರುಗ್ತಾ ಇದೆ.
ಎಷ್ಟು ಚೆನ್ನಾಗಿ ಬಂತಲ್ವ ಬಣ್ಣ? ಯಾಕೆ ಮತ್ತೆ ಬಣ್ಣ ಬಂತು ಅಂತಂದರೆ, ನಾವು ಅರಿಶಿನ ನೀರಿಗೆ ಸೋಪಿನ ಪೌಡ್ರ್ ಹಾಕಿದಾಗ ಅದು ಪ್ರತ್ಯಾಮ್ಲವಾಗಿ ಪರಿವರ್ತನೆ ಆಯಿತು. ನಾವು ಆಮ್ಲವನ್ನು ಮತ್ತೆ ಈ ಅರ ಈ ಕೆಂಪು ಬಣ್ಣ ದ್ರಾವಣಕ್ಕೆ ಹಾಕಿದಾಗ ಅದು ಪುನಃ ಅದು ಆಮ್ಲ ಇರೋದ್ರಿಂದ, ಅಂದರೆ ನಿಂಬೆಹಣ್ಣಲ್ಲಿ ಆಮ್ಲ ಇರುತ್ತೆ, ಈಗ ಆಮ್ಲ ಇರೋದ್ರಿಂದ ಬಣ್ಣ ಚೇಂಜ್ ಆಯಿತು. ಅಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲವನ್ನು ಸುಲಭವಾಗಿ ನಾವು ಗುರುತಿಸುವ ಒಂದು ಪ್ರಯೋಗವನ್ನು ಇವತ್ತು ಮಾಡಿದ್ದೀವಿ. ನಾಳೆ ಇನ್ನೊಂದು ಪ್ರಯೋಗದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.